ಇರುವ ನಟಿ ಮಾನಸ ಮನೋಹರ್ ಈಗ ಎಂಗೇಜ್ ಆಗಿದ್ದಾರೆ. ಧಾರಾವಾಹಿಯಲ್ಲಿ ಗತ್ತು, ಗಾಂಭೀರ್ಯ, ಇವರ ಸ್ಟೈಲ್, ಡ್ರೆಸ್ಸಿಂಗ್ ಹಾಗೇನೆ ಸಿಂಪಲ್ ಮೇಕಪ್ಗೆ ಫಿದಾ ಆಗಿರುವ ಫ್ಯಾನ್ಸ್ ಇದೀಗ ವಿಶ್ ಮಾಡ್ತಾ ಇದ್ದಾರೆ. ಸದ್ಯ ಮಾನಸ ಮನೋಹರ್ ಮದುವೆ ಆಗ್ತಾ ಇರುವ ಹುಡುಗನ ಹೆಸರು ಪ್ರೀತಮ್ ಚಂದ್ರ, ಫುಟ್ಬಾಲ್ ಪ್ಲೇಯರ್ ಅನ್ನಲಾಗ್ತಾ ಇದೆ. ಮಾನಸ ಮನೋಹರ್ ಅವರ ಫ್ಯಾನ್ಸ್ ಇದೀಗ ಫೋಟೋಗಳನ್ನ ಶೇರ್ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಮಾನಸ ಮದುವೆ ಆಗ್ತಾ ಇರುವ ಹುಡುಗ ಫುಟ್ಬಾಲ್ ಅಕಾಡೆಮಿ ಕೂಡ ನಡೆಸ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಮಾನಸ ಮನೋಹರ್ ಅಕಸ್ಮಾತ್ ಆಗಿ ಅಭಿನಯ ರಂಗಕ್ಕೆ ಕಾಲಿಟ್ರು. ಮಗಳ ಶಾಲೆ ಕಾಲೇಜು ಮಾರ್ಕ್ಸ್ ಕಾರ್ಡ್ ಅನ್ನ ನೋಡಿ ಮಗಳು ಸಿವಿಲ್ ಸರ್ವಿಸಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಕೆಲಸ ಮಾಡ್ತಾಳೆ ಅಂತ ಅಂದುಕೊಂಡಿದ್ರಂತೆ ಇವರ ಪಾಲಕರು. ಆದ್ರೆ ಮಾನಸ ಇದೀಗ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಮಾನಸ ಮನೋಹರ್ ತೆಲುಗು ಧಾರಾವಾಹಿಗಳಲ್ಲೂ ನಟಿಸಿ ಮಿಂಚಿದ್ದಾರೆ. ಅಲ್ಲೂ ಕೂಡ ಮಾನಸಾಗೆ ಅಭಿಮಾನಿಗಳ ಬಳಗ ಇದೆ. ಕೇವಲ ಧಾರಾವಾಹಿಗಳಲ್ಲದೆ ಮಾನಸ ಕೆಲ ಜಾಹೀರಾತುಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕನೇ ಸಾಲಿನ ಮಿಸ್ ಕರ್ನಾಟಕ ಪಟ್ಟವನ್ನ ಕೂಡ ಮಾನಸ ಮುಡಿಗೇರಿಸಿಕೊಂಡಿದ್ದಾರೆ. ಜೊತೆಗೆ ಮೋಸ್ಟ್ ಡಿಸೈರಬಲ್ ವಿಮೆನ್ ಬೆಂಗಳೂರು ಅನ್ನೋ ಗರಿಯನ್ನ ಕೂಡ ಅಲಂಕರಿಸಿದ್ದಾರೆ. ಇನ್ನು ಮಾನಸ ಮನೋಹರ್ ಪೋಸ್ಟ್ಗಳಿಗೆ ನೆಟ್ಟಿಗರು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ನಾನು ಮದುವೆ ಆಗ್ತಾ ಇದ್ದೀನಿ, ಅಲ್ಲಲ್ಲ ನಾವು ಮದುವೆ ಆಗ್ತಾ ಇದ್ದೀವಿ ಅಂತ ತಿಳಿಸಿದ್ದಾರೆ. ಅಂದಹಾಗೆ ಇದು ಮಾನಸ ಅವರಿಗೆ ಎರಡನೇ ಮದುವೆ. ಈ ಬಗ್ಗೆ ಸ್ವತಃ ನಟಿ ಕಮೆಂಟ್ ಮೂಲಕ ಮಾಹಿತಿ ನೀಡಿದ್ದಾರೆ. ಎಲ್ಲರ ಸಂದೇಹಗಳಿಗೆ ಉತ್ತರ ಇದೆ. ಇದು ನನ್ನ ಎರಡನೇ ಮದುವೆ. ಕೆಲವು ಬಾರಿ ದೈಹಿಕವಾಗಿ ಮದುವೆ ಆಗ್ತೀವಿ, ಆದರೆ ಭಾವನಾತ್ಮಕವಾಗಿ ಯಾವುದೇ ಸಂಬಂಧ ಹೊಂದಿರೋದಿಲ್ಲ. ನಾವು ಎಲ್ಲರ ಒಳಿತಿಗಾಗಿ ಮುಂದುವರಿಬೇಕು. ನಾವು ಮದುವೆ ಆಗ್ತಾ ಇದ್ದೀವಿ. ನನಗೆ ಯಾವುದೇ ಇದು ಅಪರಾಧ ಅನ್ನಿಸ್ತಾ ಇಲ್ಲ, ಆದ್ರೆ ಕೃತಜ್ಞತೆ ಮಾತ್ರ ಇದೆ. ಆದ್ದರಿಂದ ಅದನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ನೆಟ್ಟಿಗರೊಬ್ಬರ ಕಮೆಂಟ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮಾನಸ ಮನೋಹರ್ ಅಶ್ವಿನಿ ನಕ್ಷತ್ರ ಧಾರಾವಾಹಿಯಲ್ಲಿ ಅತಿಥಿ ಪಾತ್ರವೊಂದರಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟರು. ಬಳಿಕ ಶುಭ ವಿವಾಹ ಧಾರಾವಾಹಿಯಲ್ಲಿ ಊರ್ಮಿಳಾ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಮಾನಸಾಗೆ ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶ ಕೂಡ ಒದಗಿ ಬಂತು. ಮಾನಸ ಮನೋಹರ್ ಮಾಡೆಲ್ ಕೂಡ ಆಗಿದ್ದು ಯಾವ ಸಿನಿಮಾ ನಟಿಯರಿಗೂ ಕೂಡ ಏನು ಕಡಿಮೆ ಇಲ್ಲ ಅನ್ನುವಂತೆ ಇದ್ದಾರೆ. ಮಾನಸ ಮನೋಹರ್ಗೆ ದೊಡ್ಡ ಅಭಿಮಾನಿಗಳ ಬಳಗವೇ ಇದೆ. ನಿಮಗೂ ಕೂಡ ಇವರ ನಟನೆ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಂಗ್ರಾಟ್ಸ್ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನ ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.